ನೋಡಿ ಉತ್ತರ ಹೇಳಿ.
ನೀ ಎಲ್ಲಿಂದ ಬಾ, ಹೋಗು ಹೋಗು, ಅಲ್ಲಿ ಹಿಡ್ಕೊ ಹೋಗು ಮೈಕ್, ಅವ್ರು ಹೇಳ್ತಾರೆ.
ಇಲ್ಲಿ ಬರ.
ಏ
ಎರಡು ಸಾವಿರದ ಎರಡುನೂರ ಇಪ್ಪತ್ತೆರಡನ್ನು ಮೂರು ಸಾವಿರದ ಮೂರುನೂರ ಮೂವತ್ತ್ಮೂರಕ್ಕೆ ಕೂಡಿಸಿದರೆ ಮೊತ್ತವು ಎಷ್ಟು ಬರುತ್ತದೆ?
ಎಷ್ಟು ಬರ್ತದೆ ನೀವು ಹೇಳಿ.
ಎರಡು ಮೂರು.
ಸಣ್ಣ ಮಕ್ಕಳನ್ನ ಕೇಳ್ರಿ. ಕೈ ಎತ್ಬೇಕು ಸರ್ ಅಂತ ಅನ್ನೋಂಗಿಲ್ಲ ಯಾರು.
ಶಂಕರ್.
ಸರಿಯಾದ ಉತ್ತರನಾ?
ಸರಿಯಾದ ಉತ್ತರ.
ಹಾ.
ಯಾವುದೇ ಸಂಖ್ಯೆಯಿಂದ ಸೊನ್ನೆ ಕೂಡಿಸಿದರೆ ಎಷ್ಟು ಬರುತ್ತದೆ?
ಸಂಖ್ಯೆ ಹೇಳ್ಪ.
ಆರು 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 ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು.
ಸಾವಿರದ ಸೊನ್ನೆ ಕೂಡ್ಸಿದ್ರೆ ಎಷ್ಟಾಗತ್ತ? ಸೊನ್ನೆ ಇದಾವ ಅಲ್ಲಿ ಕೆಳಗಡೆ ಕಾಣಿಸ್ತೈತಾ? ಹೇಳ್ಪ ಯಾರಿಗೆ?
ಸ್ಪಂದನ.
ಆರು ಸಾವಿರದ ಒಂಬೈನೂರ ಮೂವತ್ತು.
ಸರಿಯಾದ ಉತ್ತರ.
ಆರು ಸಾವಿರದ ಐದುನೂರ ಐವತ್ತೈದನ್ನು ಐದು ಸಾವಿರದ ನಾಲ್ಕುನೂರ ನಲವತ್ನಾಲ್ಕಕ್ಕೆ ಕಳೆದರೆ ವ್ಯತ್ಯಾಸ ಎಷ್ಟು ಬರುತ್ತದೆ?
ಆರು ಸಾವಿರದ ಐದುನೂರ ಐವತ್ತೈದರಲ್ಲಿ ಐದು ಸಾವಿರದ ನಾಲ್ಕುನೂರ ನಲವತ್ನಾಲ್ಕನ್ನು ಕಳೆದರೆ ಎಷ್ಟು ಬರುತ್ತದೆ?
ಐದರೊಳಗ
ಅವ್ರು ತೋರ್ಸಪ್ಪ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಕೈ ಎತ್ಬೇಕಷ್ಟೇ, ಕೈ ಎತ್ತಿ
ಹೇಳಪ್ಪ ಯಾರನ್ನಾರ ಯಾರನ್ನಾರ ಕೇಳ.
ಯಾರು ಸಣ್ಣ ಹುಡುಗರು ಯಾರು ಹೇಳ್ತೀರಿ?
ಅಲ್ಲಿ ಶಂಕರ್ ಎತ್ತ ನೋಡು.
ಚಿಕ್ಕ ಮಕ್ಕಳು.
ಹೇಳಮ್ಮ. ಒಂದ್ ಸಾವಿರದ ಹ್ಮ್
ಸರಿಯಾದ ಉತ್ತರ.
ಒಂದು ಒಂದು ಒಂದು.
ನೆಕ್ಸ್ಟ್.
ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದರೆ ಎಷ್ಟು ಬರುತ್ತದೆ?
ಯಾವುದೇ ಸಂಖ್ಯೆಯನ್ನ ಸೊನ್ನೆಗೆ ಸೊನ್ನೆಯಿಂದ ಗುಣಿಸಿದರೆ ಎಷ್ಟು ಬರುತ್ತದೆ ಅಂತ.
ಅದು ಸಂಖ್ಯೆ ಹೇಳ. ಎರಡ್ ಸಾವಿರದ ಎಷ್ಟು? ಏಳು ಸಾವಿರದ
ಏಳು
ಏಳು ಸಾವಿರದ ಮೂರುನೂರ ನಲವತ್ತೆರಡು.
ನಲವತ್ತೆರಡು ಗುಂಡ್ಲೆ ಸೊನ್ನೆ.
ಸೊನ್ನೆ.
ಹಾ, ಹೇಳ್ರಪ್ಪ.
ಹೇಳ್ರಿ, ಯಾವುದೇ ಸಂಖ್ಯೆಯನ್ನ ಸೊನ್ನೆಯಿಂದ ಗುಣಿಸಿದ್ರ.
ಇಲ್ಲದ ನೋಡಿ, ಇಲ್ಲ ನೋಡು.
ಆ ಪ- ಪವಿತ್ರ ಚನ್ಗೌಡರ್.
ಸರಿನಾಮ?
ಸರಿ ಉತ್ತರಪ್ಪ.
ತಪ್ಪು.
ತಪ್ಪು. ನೆಕ್ಸ್ಟ್. ಹಾ ಹೇಳಮ್ಮ. ಸೊನ್ನೆ ಬರ್ತದಂತ, ಸರಿನಾ?
ಸರಿ.
ನೋಡಿ, ಯಾವುದೇ ಸಂಖ್ಯೆಯನ್ನು ಸೊನ್ನೆ ಗುಣಿಸಿದ್ರೆ ಸೊನ್ನೆ ಬರ್ತದೆ. ನೆಕ್ಸ್ಟ್ ಕೇಳ್ತಾರೆ.
ಯಾವುದೇ ಸಂಖ್ಯೆಯನ್ನು ಒಂದರಿಂದ ಗುಣಿಸಿದರೆ ಎಷ್ಟು ಬರುತ್ತದೆ? ಒಂದು ಸಾವಿರದ ಎರಡುನೂರ ಮೂವತ್ತ್ನಾಲ್ಕು ಗುಂಡ್ಲೆ ಒಂದು.
ಸಂಖ್ಯೆ ಗುಂಡ್ಲೆ ಒಂದು. ಹ್ಮ್ ಹಾ ಹೇಳಮ್ಮ, ನೀ ಹೇಳ.
ಜೋರಾಗಿ ಹೇಳ.
ಒಂದ್ ಸಾವಿರದ ಎರಡ್ನೂರ ಮುಂದೆ
ಏ, ಎಷ್ಟು ಜೋರಾಗಿ ಹೇಳ ಸಂಖ್ಯೆ ಅದನ್ನ.
ಏ ಹೇಳವೆ. ಹಾ ಹಿಂಗೆ ಹೇಳ್ಬೇಕು.
ಸೇಮ್ ಬರ್ತೈತಿ.
ಒಂದ್ ಸಾವಿರದ ಎರಡ್ನೂರ ಮೂವತ್ನಾಲ್ಕು, ಹೌದಾ?
ಸರಿ.
ಯಾಕೆ ಹೇಳು, ಯಾ ಏನು ಬರ್ತಂತ ಹೇಳಿ ನೀನು.
ವ ಯಾವುದೇ ಸಂಖ್ಯೆಯನ್ನು ಒಂದರಿಂದ ಗುಣಿಸಿದರೆ ಒಂದು ಬರುತ್ತದೆ.
ಏ ಅದೇ ಸಂಖ್ಯೆ ಬರುತ್ತದೆ.
ಅದೇ ಅದೇ ಸಂಖ್ಯೆ ಬರುತ್ತೆ.
ಮೂರ್ನೂರ ಐದನ್ನು ಸೊನ್ನೆಯಿಂದ ಭಾಗಿಸಿದರೆ ಎಷ್ಟು ಬರುತ್ತದೆ?
ಹ್ಞೂ ಹೇಳ ಬಂಗಿ. ಸೊನ್ನೆ ಅಂತ ಸರಿನಾ?
ಸರಿಯಾದ ಉತ್ತರ.
ಹಾಂ, ಹೇಳೋದಕ್ಕೆ ಕಾರಣ ಹೇಳು.
ಮೂರ್ನೂರ ಐದನ್ನು ಸೊನ್ನೆಯಿಂದ ಭಾಗಿಸಿದರೆ ಸೊನ್ನೆ ಬರುತ್ತದೆ.
ಯಾಕೆ ಯಾವುದೇ ಸಂಖ್ಯೆಯನ್ನ ಸೊನ್ನೆಯಿಂದ ಭಾಗಿಸಿದರೆ ಸೊನ್ನೆ ಬರುತ್ತದೆ, ಅದನ್ನ ಹೇಳ್ಬೇಕಪ್ಪ.
ಈ ಸಂಖ್ಯೆಯನ್ನು ಒಂದರಿಂದ ಭಾಗಿಸಿದರೆ ಎಷ್ಟು ಬರುತ್ತದೆ?
ಈ ಸಂಖ್ಯೆ ಯಾವ ಸಂಖ್ಯೆ ಐತಪ್ಪ ಅಲ್ಲಿ?
ಐದುನೂರ ಅರವತ್ತೈದು ಸಂಖ್ಯೆಯನ್ನು ಒಂದರಿಂದ ಭಾಗಿಸಿದರೆ ಎಷ್ಟು ಬರುತ್ತದೆ?
ಹಾಂ ಹೇಳಪ್ಪ. ಒಂದು ಸರಿನಾ?
ಸರಿ.
ತಪ್ಪು.
ತಪ್ಪು.
ತಪ್ಪು ಸರಿ.
ತಪ್ಪು.
ಎಷ್ಟು ಬರ್ತದೆ ಯಾರು ಹೇಳ್ತೀರಿ? ಐದ್ನೂರ ಅರವತ್ತೈದನ್ನ ಒಂದರಿಂದ ಭಾಗಿಸಿದ್ರೆ ಎಷ್ಟು ಅಂತ ಕೇಳ್ತಾ ಇದಾರ. ಹೇಳ ಬಸ್ಸು.
ಬಸ್.
ಐದ್ನೂರ ಅರವತ್ತೈದು ಸರಿನಾ?
ಸರಿ.
ಯಾಕೆ? ಯಾವುದೇ ಸಂಖ್ಯೆಯನ್ನ ಒಂದರಿಂದ ಭಾಗಿಸಿದರೆ ಅದೇ ಸಂಖ್ಯೆ ಬರುತ್ತದೆ.
ಒಂದರಿಂದ ಭಾಗಿಸಿದರೆ ಸಂಖ್ಯೆಯನ್ನು ಬರುತ್ತದೆ.
ಗುಣಿಸೋದಾಗ್ಲೂ ಅಷ್ಟ ಬರ್ತೈತ್ರಿ.
ಗುಣಿಸಿದಾಗ ಅಷ್ಟೇ ಬರ್ತದೆ.
ಒಂದನ್ನು ಒಂದರ ವರ್ಗ ಎಷ್ಟು?
ಒಂದರ ವರ್ಗ.
ಒಂದರ ವರ್ಗ ಕೇಳಪ್ಪ, ಯಾರು ಕೇಳು ಬೇಗ.
ತೋರ್ಸ.
ಒಂದು ಅಲ್ಲಿ ಮಕ್ಕಳೈತು ಘನ.
ಸರ್.
ಒಂದರ ಘನ.
ಒಂದರ ಘನ ಎಷ್ಟು?
ಒಂದರ ಘನ
ತನುಷ್.
ಸರಿನಾ?
ಸರಿಯಾದ ಉತ್ತರ.
ಹ್ಮ್ ಮ್ಯಾಗೈತು ಒಂದರ ಘಾತಾಂಕ ಹತ್ತು.
ಒಂದರ ಘನ ಹತ್ತು.
ಒಂದರ ಘಾತಾಂಕ ಹತ್ತು
ಒಂದರ ಘಾತಕ ಹತ್ತು ಎಷ್ಟು ಬರುತ್ತದೆ?
ಎಷ್ಟು? ಹಾ ಹೇಳಪ್ಪ. ಒಂದೇ ಬರ್ತದೆ. ಯಾಕೆ ಹೇಳು?
ಒಂದನ್ನು ಒಂದ್ ಒಂದನ್ನು ಹತ್ತು ಸಾರಿ ಗುಣಿಸಿದಾಗ ಹತ್ತು ಒಂದೇ ಬರುತ್ತದೆ.
ಹ್ಮ್ ಯಾವುದೇ ಸಂಖ್ಯೆಯನ್ನ ಈಗ ಒಂದೈತಲ್ಲ, ಒಂದು ಎಷ್ಟು ಸಾರಿ ಹಚ್ಕೊಂಡ್ರು ಸಹಿತ ಗುಣಾಕಾರ ಮಾಡಿದ್ರು ಉತ್ತರ ಒಂದೇ ಬರ್ತದೆ. One raise to n equals n, one raise to n equals one.
ಅರವತ್ತೈದರ ವರ್ಗ ಎಷ್ಟು?
ಹೇಳ್ರಿ.
ಅರವತ್ತೈದರ ವರ್ಗ.
ವಿದ್ಯಾಶ್ರೀ ಅಕ್ಕ. ಸರಿಯಾದ ಉತ್ತರ. ತೊಂಬತ್ತೈದರ ವರ್ಗ ಎಷ್ಟು?
ತೊಂಬತ್ತೈದರ ವರ್ಗ.
ವಿದ್ಯಾಶ್ರೀ ಅಕ್ಕ.
ತಪ್ಪು.
ಒಂಬತ್ತು ಸಾವಿರದ ಇಪ್ಪತ್ತೈದು. ಎಪ್ಪತ್ತೈದರ ವರ್ಗ ಎಷ್ಟು?
ಎಪ್ಪತ್ತೈದರ ವರ್ಗ.
ವಿದ್ಯಾಶ್ರೀ ಅಕ್ಕ.
ಸರಿ ಉತ್ತರ.
ಸರಿಯಾದ ಉತ್ತರ.
ಹ್ಮ್ ಯಾಕಂತ ಹೇಳ್ಬೇಕು.
ಒಂದು ಸಂಖ್ಯೆಯನ್ನು ಎರಡು ಬಾರಿ ಹಚ್ಚಿ ಗುಣಿಸುವುದಕ್ಕೆ ವರ್ಗ ಸಂಖ್ಯೆ ಎನ್ನುವರು.
ಹಾಂ, ಇದು ಹೆಂಗೆ ಬಂತು ಅನ್ನೋದು ಹೇಳಲ್ಲ. ಅದನ್ನ ಹೆಂಗೆ ಹೇಳ್ತಾಳ, ಅದನ್ನ ಹೆಂಗೆ ಈಜಿ ಹೇಳಿದೆ
ತೊಂಬತ್ತೈದನ್ನು ಎರಡು ಸಾರಿ ಗುಣಿಸ್ ಗುಣಿಸಬೇಕು. ಎಪ್ಪತ್ತೈದನ್ನು ಎರಡು ಸಾರಿ ಗುಣಿಸಬೇಕು.
ನೋಡಿ. ಇವನು ಎರಡು ಸಾರಿ ಗುಣಿಸಿ ಹೇಳಿದಳ ಮನಸ್ಸಿನಲ್ಲಿ, ಇಲ್ಲಲ್ವಾ? ಡೈರೆಕ್ಟ್ ಉತ್ತರ ಹೇಳಿದಳ ವಿದ್ಯಾ. ಮತ್ತೆ ಇಕ್ಕಿ ಒಂದು ಉತ್ತರವನ್ನ ಡೈರೆಕ್ಟಾಗಿ ಹೇಳಿದಳು. ಹೆಂಗೆ ಹೇಳಿದಳು?
ಇಲ್ಲೇ ಎಪ್ಪತ್ತೈದು ಐತಲ್ಲ, ಇಲ್ಲಿ ಐದರ ವರ್ಗ ಗೊತ್ತಿರ್ತದೆ ನಮಗ ಇಪ್ಪತ್ತೈದು ಅಂತ. ಇಲ್ಲೇ ಒಂಬತ್ತರ ಮುಂದಿನ ಸಂಖ್ಯೆ ಎಷ್ಟು? ಹತ್ತು. ಒಂಬತ್ತನ ಹತ್ತು ಗುಣಿಸ್ಬೇಕು. ಒಂಬತ್ತು ಹತ್ತು ತೊಂಬತ್ತು. ತೊಂಬತ್ತು ಅಲ್ಲಿ ಮುಂದೆ ಇಪ್ಪತ್ತೈದು ಬರ್ಕೊಂಡಿದೀವಿ. ಒಂಬತ್ತು ಸಾವಿರದ ಇಪ್ಪತ್ತೈದು ಅದ್ರ ಉತ್ತರ. ಇಲ್ಲಿ ಎಪ್ಪತ್ತೈದು ಇದೆ ನೋಡಿ. ಎಪ್ಪತ್ತೈದು ಅಂದ್ರೆ ಐದರ ವರ್ಗ ಇಪ್ಪತ್ತೈದು ಬರ್ಕೋಬೇಕು. ಏಳರ ಮುಂದಿನ ಸಂಖ್ಯೆ ಎಂಟು. ಏಳನ್ನ ಎಂಟಕ್ಕೆ ಗುಣಿಸ್ಬೇಕು. ಏಳು ಎಂಟ್ಲೆ ಏಳು ಎಂಟು ಐವತ್ತಾರು, ಐದು ಸಾವಿರದ ಆರುನೂರ ಇಪ್ಪತ್ತೈದು. ಈ ರೀತಿಯಾಗಿ ಸರಳವಾಗಿ ವರ್ಗ ಸಂಖ್ಯೆಗಳನ್ನ ಹೇಳ್ಬೋದು. ಸಂಖ್ಯೆ ನೋಡಿ ಉತ್ತರ ಹೇಳೋದು ಇವತ್ತಿನ ಚಟುವಟಿಕೆ. ಈ ರೀತಿಯಾಗಿ ಗಣಿತಕ್ಕೆ ಸಂಬಂಧಪಟ್ಟಂತಹ ಮೂಲ ಕ್ರಿಯೆಗಳಾದಂಥ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರಕ್ಕೆ ಸಂಬಂಧಿಸಿದಂತೆ ಕೆಲವು ನಿಯಮಗಳನ್ನು ಒಳಗೊಂಡಂಥ ಸಂಖ್ಯೆಗಳನ್ನು ಬರೆದುಕೊಂಡು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಇದರ ಜೊತೆಗೆ ವರ್ಗ ಸಂಖ್ಯೆಗಳನ್ನ ಹಾಗೂ ಘನ ಸಂಖ್ಯೆ. ವರ್ಗ ಸಂಖ್ಯೆ ಅಂದ್ರೆ ಒಂದು ಸಂಖ್ಯೆಯನ್ನ ಎರಡು ಸಾರಿ ಹಚ್ಕೊಂಡು ಗುಣಿಸೋದು, ಅದು ಬಂದಂತ ಗುಣಲಬ್ಧ, ಅದು ವರ್ಗ ಸಂಖ್ಯೆ ಆಗಿರ್ತದ. ಘನ ಸಂಖ್ಯೆ ಅಂದ್ರೆ ಒಂದು ಸಂಖ್ಯೆಯನ್ನ ಮೂರು ಸಾರಿ ಹಚ್ಕೊಂಡು ಗುಣಿಸೋದು, ಅದು ಘನ ಸಂಖ್ಯೆ ಆಗಿರ್ತದ. ಇವುಗಳನ್ನ ಪ್ರಸ್ತುತಪಡಿಸಿರುವಂತಹ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು. ಒಬ್ಬರ ತಗೊಂಡು ಹೋಗ್ರು ಅಷ್ಟು ನೀವು ಕ್ಲಾಸಿಗೆ ಹೋಗ್ರಿ.